ಆ, ನಿಮಗೆ ಹಾಗೂ ಚಿಕ್ಕಮಗಳೂರು ಶಾಸಕರಿಗೆ ಬಿ ಜೆ ಪಿಯವರು ನೂರು ಕೋಟಿ ರೂಪಾಯಿ ಆಫರ್ ಮಾಡಿದ್ದಾರೆ, ಅಪ್ರೋಚ್ ಆಗಿದ್ದಾರೆ, ಅದಕ್ಕೆ ಪೂರಕವಾದ ಆಡಿಯೋ ವಿಡಿಯೋ ಎಲ್ಲ ಡಾಕ್ಯುಮೆಂಟ್ಸ್ ನನ್ನ ಕಡೆ ಇದಾವೆ ಅಂತ ಹೇಳ್ತಿದ್ದಾರೆ. ನಿಮ್ದು ಸ್ಪಷ್ಟೀಕರಣ?
ನಮಗೆ ಯಾವುದೇ ದುಡ್ಡಿನ ಆಮಿಷ ಬಂದಿಲ್ಲ. ಆ್ಯಸ್ ಫಾರ್ ಆಸ್ ಉಳ್ಕಿದ್ದವ್ರಿಗೆ ಅವ್ರಿಗೆ ಬಂದಿದ್ದು ನನಗೆ ಅದು ಐಡಿಯಾ ಇಲ್ಲ. ಮತ್ತು ದುಡ್ಡಿನ ಆಮಿಷಕ್ಕೆ ಒಳಪಟ್ಟು ಹೋಗುವಂಥ ವ್ಯಕ್ತಿನೂ ಅಲ್ಲ. ಹಂಗೆ ಒಂದು ಫ್ರೆಂಡ್ಶಿಪ್ನಾಗ ಲಾಂಗ್ ಬ್ಯಾಕ್ ಒಂದು ಒನ್ ಇಯರ್ ಒಳಗಡೆ ಹಂಗೆ ಒಂದು ಕಾಂಟ್ರ ಇದಾಗಿತ್ತು. ಅದನ್ನು ನಮ್ಮ ಪಕ್ಷದ ಹಿರಿಯರಿಗೆ ಅದು ಗಮನಕ್ಕೂ ತಂದೇನೆ, ಆಗ ತೊಗೊಂಬಂದಿದ್ದೇನೆ, ಈಗಲ್ಲ. ಇವತ್ತಿಗೂ ಬದ್ಧ ಇದ್ದೆವು, ಸರ್ಕಾರದ ಪರವಾಗಿದ್ದೆವು, ಸಿದ್ದರಾಮಯ್ಯ ಪರವಾಗಿರ್ತೇವೆ, ಪಕ್ಷದ ಪರವಾಗಿರ್ತೇವೆ. ಯಾಕಂದ್ರೆ ಒಂದು ನೂರ ಮೂವತ್ತೈದು ಸೀಟುಗಳನ್ನ ಕ್ಲಿಯರ್ ಮ್ಯಾಂಡೇಟ್ ಆಗಿ ಜನರು ನಮ್ಮನ್ನು ಕೊಟ್ಟಾಗ ಅದನ್ನು ಡಿಸ್ಟರ್ಬ್ ಮಾಡುವಂಥ ಪ್ರಕ್ರಿಯೆ ನಡೆದೈತಿ. ಬರೀ ಮೊದಲನೇ ದಿನದಿಂದ ಹಿಡ್ಕೊಂಡು ಇವತ್ತಿನವರೆಗೂ ನಾನಾ ಥರದ ನಾನಾ ಮಂದಿಗೆ ಆಮಿಷಗಳಾಯ್ತು, ಏನೇನೋ ಪ್ಲೀಸ್ ಮಾಡುವಂಥದ್ದು ನಡೆದೈತಿ. ಅದು ನಡೀತಾ ಇರ್ತೈತಿ. ಆದ್ರೆ ಪಕ್ಷದ ಅಥವಾ ಸರ್ಕಾರದ ಇದಕ್ಕೆ ಸುಭದ್ರವಾಗಿ ಐತಿ, ನಾವು ಆ ಪರವಾಗಿ ನಿಂದಿರ್ತೇವೆ, ಅದ್ರಾಗ ಏನು ನೋ ಚೇಂಜಸ್.
ಅಂದ್ರೆ ಹಿಂದೆ ಒಂದು ವರ್ಷದಿಂದ ಏನು ಆಫರ್ ಮಾಡಿದ್ರು ಸರ್?
ಇಲ್ಲ, ಇದು ಸರ್ಕಾರ ಸ್ಥಿರ ಒಳ್ಳೇದಲ್ಲ, ನಮ್ಮ ಜೊತೆ ಕೂಡ್ರಿ ಅಂತನ್ನುವಂಥದ್ದು ಬಂದಿತ್ತು. ಆ ಸರ್ಕಾರ ನಡೀದಿದ್ರೆ ಮ್ಯಾಂಡೇಟ್ರಿ ಯಾಕೆ ಬರ್ತೈತಿ ಅಷ್ಟು.
ಹ್ಮ್
ಆಗ ಹೇಳಿ ನಾ ವೆರಿ ನೆಕ್ಸ್ಟ್ ಮಿನಿಟ್ ಅವಾಗ ಆನ್ಸರ್ ಮಾಡಿ ಅದನ್ನು ನಮ್ಮ ಮುಖಂಡರ ಗಮನಕ್ಕೆ ತರುವಂಥದ್ದು ಕೆಲಸ ಮಾಡಿದ್ವಿ.
ಅದಾರ ವೈಟ್ ತಗೋತೀನಿ.
ಈಗ ಸ್ಥಿರವಾದ ಸರ್ಕಾರ ಐತಿ, ಅದನ್ನ ಕೆಡವಕ್ಕೆ ಈ ಥರ ಪದೇ ಪದೇ ಅಟೆಂಪ್ಟ್ ಮಾಡ್ತೀವಿ.
ಐವತ್ತು ತಗೊಂಡು ಐವತ್ತು.
ಇವೆಲ್ಲ ನಡೆಯವು ಬಿಗಿನಿಂಗ್ದಿಂದ ಐತಿ, ಇನ್ನು ಮುಂದೂ ಇರ್ತೈತಿ ಅದು.
ಹಾಂ
ಬಟ್ ಬಹುತೇಕ ನಾ ನನ್ನ ನಿಮ್ಮ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೀನಿ. ಬಹುತೇಕ ಎಲ್ಲ ಭಾಳಷ್ಟು ಜನ ಹೊಸಬ್ರು ಇದಾವು. ಹೊಸಬ್ರಂದ್ರೆ ಫಸ್ಟ್ ಟೈಮ್ ಬಂದವರು,
ಹಾಂ ಫಸ್ಟ್ ಟೈಮ್.
ಹೊಂಟಾರು ತಗೊಂಡು ಗ್ಯಾಪಲ್ಲಿ
ಫರ್ಮ್ ಅದಾರ. ಹೊಸಬ್ರು ಇದ್ದರೂ ಕೂಡ they are very firm.
ಹ್ಞೂ
ಅದಕ್ಕೆ ಅದ್ರಾಗ ಯಾರೂ ಈಲ್ಡ್ ಆಗುವಂಥ ಪ್ರಶ್ನೆ ಇಲ್ಲ, ಈಲ್ಡ್ ಆಗೋದೂ ಇಲ್ಲ.
ಹ್ಞೂ.
ಈ ಗ್ಯಾರಂಟಿ ಯೋಜನೆಗಳಿಂದ ಅನುದಾನಗಳು ಬರ್ತಿಲ್ಲ, ಹಿಂಗಾಗಿ ಶಾಸಕರು ಸಹಜವಾಗಿ ಅಸಮಾಧಾನ ಇದೆ, ಅದನ್ನ ಇವ್ರು ಬಂಡವಾಳ ಮಾಡ್ಕೊಂಡು ಆಫರ್ ಮಾಡ್ತಿದ್ದಾರೆ.
ನೋಡ್ರಿ, ಸ್ವಲ್ಪ ಸಣ್ಣ ಪುಟ್ಟ ಇರ್ತಾವೆ.
ಹಾಂ
ಆ್ಯಸ್ ಫಾರ್ ಆಸ್ ಮ ನನಗಿದ್ದಾಗ ನಮ್ಮ ನಾ ನಮಗೆ ತೃಪ್ತಿ ಇದೆ. ನನ್ನ ನನಗೆ ಅನುದಾನದಲ್ಲಿ ನನ್ನ ಕ್ಷೇತ್ರಕ್ಕೆ ನಾ ಅಂತಂದ್ರೆ ನಾ satisfied with whatever I got.
ನಿಮ್ಮ ಕ್ಷೇತ್ರ ಹಾಂ ಈಗ ಏನಂದ್ರೆ ನಿಮ್ಮ
ಮುಂದೆ ಮಾಡಿಕೊಡ್ತೇವೆ ಅಂತಂದರು, ಸ್ವಲ್ಪ ವೇಟ್ ಮಾಡ್ಬೇಕಾಗತ್ತೆ.
ಅಂದ್ರೆ ಹೋಗಲ್ಲ ನೀವೇನು?
ಏ ನೋ ನೋ ಚಾನ್ಸ್, ನೆವರ್. ನಾವು ಹೋಗ್ತಾನಂತ ಎಲ್ಲಿ ಹೇಳಿದ್ದೇನೆ?
ಅದ ಅದ ಅಲ್ಲ, ಇನ್ನೊಮ್ಮೆ ಈ ಥರ ಭಾಳಷ್ಟು ಆಮಿಷ ಗಿಮಿಷ ಕ್ಷೇತ್ರದೆಲ್ಲ ದೃಷ್ಟಿಯಿಂದ, ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿ.
ನೋ ನೋಡ್ರಿ, ಆಮಿಷಿಗ ಆಮಿಷಗಂತಿ ಒಗ್ಗವನ ಅಲ್ವೇ ಅಲ್ಲ ನಾ.
Correct
That is second part.
Correct.
ಈ ನಮ್ಮದಾದಂಥ ಒಂದು ಇತಿಹಾಸ ಐತಿ.
ಹ್ಞೂ ಹ್ಞೂ
ಆಮಿಷ ಅಂದಕ್ಕದು ಹೋಗೋ ಮಂದಿ ಇದಲ್ಲ ನಮ್ಮದು.
ಹ್ಞೂ
ಬಟ್ ನಾವು ಎಲ್ಲೈತೆ, ನಮಗೆ ಯಾವ ಪಾರ್ಟಿದಿಂದ ಇದೀವೋ ನಾವು ಅಲ್ಲಿ ಇರುವಂಥ ಕೆಲಸ ಮಾಡ್ತೇವೆ, ಅವ್ರು ಸಪೋರ್ಟ್ ಮಾಡುವಂಥದ್ದು ಮಾಡ್ತೇವೆ.
ಹ್ಞೂ ಎಸ್.
ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ತಮ್ಮನ ನೂರು ಕೋಟಿಗೆ ಇದು ಹರಾಜಿಗೆ ಬಿ ಜೆ ಪಿ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿ ಹೋಗುತ್ತಾರೆ ಅಂತ ಇದಾಗಿದೆ ಸರ್. ತಾವು ಕೂಡ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಾರು ಹೇಳಿದ್ರು?
ಈಗಾಗಲೇ ಮಂಡ್ಯ ಸ ಶಾಸಕರು ಇವಾಗ ಈಗಾಗಲೇ ಒಬ್ಬರು ಹೇಳಿದ್ದಾರೆ, ಅದು ಈಗಾಗಲೇ ಎಲ್ಲ ಸ ಜನಕ್ಕೆ ಮುಟ್ಟಿದೆ.
ಹ್ಞೂ,
ತಾವು ಕೂಡ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮಗೇನು ಯಾವ ಆಫರ್ ಬಂದಿಲ್ಲ, ದುಡ್ಡಿನ ಆಫರ್ ಯಾವ ಬಂದಿಲ್ಲ. ಮತ್ತು ನಾ ಪಕ್ಷ ಬಿಡು ಪ್ರಶ್ನೆಯೂ ಇಲ್ಲ.
ಯಾಕಂತಂದ್ರೆ ಎಲ್ಲರೂ ಒಂದು ಕ್ಲಿಯರ್ ಮ್ಯಾಂಡೇಟ್ ಕೊಟ್ಟಾಗ ನಾವೆಲ್ಲ ಸಿದ್ದರಾಮಯ್ಯ ಅವ್ರ ಪರವಾಗಿ ಇದೇವು, ಮುಂದೂ ಇರ್ತೇವೆ.
ಸರ್, ಸ್ಪಷ್ಟ ಆಗಿತ್ತು, ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿ ಹೋಗೋದು ನಿರ್ಣಯ ಆಗಿದೆಯಾ ಇಲ್ಲ?
ಇಲ್ಲ ಅಂತ ಹೇಳತ್ತನ.
ಓಕೆ, ಮುಂದಿನ ನಿರ್ಣಯ ತಾವು ಕೂಡ ಮತ್ತೇನು ಹೇಳಕ್ಕೆ?
ಮುಂದೂ ಹೋಗಿಲ್ಲ.
ಈಗ ಹೇಳಿದ್ದೆ ಸುಳ್ಳ ಸರ್? ಇವಾಗ ಜ- ಈಗಾಗಲೇ
ಅವನ ಅಭಿಪ್ರಾಯ ಅವ್ನು ಹೇಳಿದಾನೆ, ನನ್ನ ಅಭಿಪ್ರಾಯ ನಾ ಹೇಳತ್ತೇನೆ.
ಈಗಾಗಲೇ ಮಂಡ್ಯ ಶಾಸಕರಾಗಿ ಎಲ್ಲ ಕಡೆ ನ್ಯೂಸಲ್ಲಿ ಕೂಡ ಬರ್ತಾ ಇದೆ.
ಅಲ್ಲ, ಅವನ ಅಭಿಪ್ರಾಯ ಅವನು ಹೇಳಿದಾನೆ.
Okay sir.
ಅವನು ಏನು ಹೇಳ್ತಾನೆ, ನಾನು ಅದನ್ನು ಹೇಳ್ಬೇಕಾಗಿಲ್ಲ. ನನ್ನ ಅಭಿಪ್ರಾಯ ನಾ ಹೇಳತ್ತೇನೆ.
ಒಟ್ಟಾರೆಯಾಗಿ ಕಾಂಗ್ರೆಸ್ ಆಗಿ ಮತ್ತೆ ಗಟ್ಟಿಯಾಗಿರ್ತಾರೆ ಅಂತ.
Yes.
Okay, thank you sir.